ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. People's Palace Vidhana Soudha Kengal ಕನಸು ನನ್ಸಾಯ್ತಾ, ಇದೇ ವಿಶೇಷ ಕಾರ್ಯಕ್ರಮ. ರೇ ಏನಿದು ವಿಧಾನಸೌಧ ಗೊತ್ತು ನಮಗೆ. ವಿಧಾನಸೌಧದೊಳಗೆ ಪ್ರತಿ ಅಧಿವೇಶನದೊಳಗೂ ಆಡಳಿತ ಪಕ್ಷ ವಿರೋಧ ಪಕ್ಷದ ಕಿತ್ತಾಡೋದು ಕಚ್ಚಾಡೋದು ಗೊತ್ತು ನಮಗೆ. ವಿಧಾನಸೌಧದೊಳಗೆ ಕಿತ್ತಾಟ ಕಚ್ಚಾಟದ ಜೊತೆಗೆ ಅದೇನೋ ಹೇಳ್ತಾರಲ್ಲ, ಸಭತ್ಯಾಗವಂತೆ, ಇನ್ನೊಂದಂತೆ ಮತ್ತೊಂದಂತೆ ಅಂತ ಹೇಳ್ತಕ್ಕಂಥದ್ದು, ಒಂದಷ್ಟು ಶಾಸಕರನ್ನು ಎತ್ತುಕೊಂಡು ಹೋಗಿ ಬಾಗಿಲಿನ ಆಚೆಗೆ ಹಾಕೋದನ್ನು ನಾವು ನೋಡಿದ್ದೇವೆ ಅಂತ ಸಾಮಾನ್ಯ ಜನರು ಮಾತನಾಡಬಹುದು. ಅದೆಲ್ಲ ಅಧಿವೇಶನದಲ್ಲಿ ಆಗುವಂಥದ್ದು. ಆಗಬಾರದು, ಆಗಬೇಕು, ಆಗುತ್ತೆ, ಆಗಲ್ಲ, ಇದೊಂದು ಕಡೆಗೆ ಇಟ್ಟುಬಿಟ್ರೆ ವಿಧಾನಸೌಧದ ವೈಶಿಷ್ಟ್ಯದ ಬಗ್ಗೆ ನಮಗೆ ಅರಿವಿದೆಯಾ? ವಿಧಾನಸೌಧದ ನಿರ್ಮಾಣವಾದಂಥ ಸಂದರ್ಭದ ಮಾಹಿತಿ ಇದೆಯಾ? ಪೀಪಲ್ಸ್ ಪ್ಯಾಲೇಸ್ ವಿಧಾನಸೌಧ ಅಂತ ಹೇಳ್ತಾರೆ. ಕೆಂಗಲ್ ಹನುಮಂತಯ್ಯನವರು ಕಟ್ಟದಂತಹ ಈ ವಿಧಾನಸೌಧ ಪೀಪಲ್ಸ್ ಪ್ಯಾಲೇಸ್ ಆಯಿತು ನಿಜ. ಆದರೆ ಅವರ ಮನಸ್ಸಿನೊಳಗೊಂದಿತ್ತಂತೆ, ಅದು ನನಸಾಯ್ತಾ? ನನಸಾಯಿತು. ಆ ನನಸು ಮಾಡಿದವರು ಯಾರು ಅಂದರೆ ಹಾಲಿ ವಿಧಾನಸಭಾಧ್ಯಕ್ಷರಾಗಿರ್ತಕ್ಕಂತಹ ಯು ಟಿ ಖಾದರ್. ಅರೆ ಎಲ್ರಿ, ಏನೇನು ಸಂಬಂಧ ರೀ ಇದು? ಕೆಂಗಲ್ ಹನುಮಂತಯ್ಯ ನಿರ್ಮಿಸಿದ ವಿಧಾನಸೌಧದ ಕನಸನ್ನು ಯು ಟಿ ಖಾದರ್ ನನಸು ಮಾಡಲಿಕ್ಕೆ ಸಾಧ್ಯವೇ ಅನ್ನುವಂಥ ಪ್ರಶ್ನೆ ಹಲವರನ್ನು ಕಾಡಬಹುದು. ಕಾಡಲಿ, ಕಾಡುತ್ತಿರಲಿ, ಕಾಡುತ್ತಿರಬೇಕು, ಅದು ಬೇರೆ. ಯಾವಾಗ ಪೀಪಲ್ಸ್ ಪ್ಯಾಲೇಸ್ ವಿಧಾನಸೌಧ ಅಂತ ಹೇಳ್ತೇವೆ, ಅದು ನೋಡೋಕ್ಕೆ ಅವಕಾಶವಿಲ್ಲ. ನೋಡಬೇಕು ಅಂದರೆ ಆಯ್ಕೆಯಾಗಿ ಹೋಗಬೇಕು, ಎಲ್ಲರೂ ಆಯ್ಕೆ ಆಗಲು ಸಾಧ್ಯವಿಲ್ಲ, ಇಂತಹ ಪರಿಸ್ಥಿತಿ. ಆದರೆ ಅದೇ ರಾಷ್ಟ್ರಪತಿ ಭವನದಲ್ಲಿ ಪ್ರೆಸಿಡೆನ್ಷಿಯಲ್ ಆಫೀಸ್ ಬಿಟ್ಟರೆ ಪ್ರೆಸಿಡೆನ್ಷಿಯಲ್ ಟೂರ್ ಅಂತ ಇದೆ, ರಾಷ್ಟ್ರಪತಿ ಟೂರ್ ಅಂತ ಇದೆ. ಆದರೆ ಎಪ್ಪತ್ತು ವರ್ಷ ಆದ ಮೇಲೆ ವಿಧಾನಸೌಧಕ್ಕೆ ಜನರಿಗೆ ಪ್ರವೇಶದ ಅವಕಾಶವನ್ನು ಮಾಡಿಕೊಡುವ ಮೂಲಕವಾಗಿ ಪರಿಪೂರ್ಣವಾಗಿರ್ತಕ್ಕಂತಹ ವಿಧಾನಸೌಧವನ್ನು ನೋಡುವುದರ ಜೊತೆಗೆ ಮಾಹಿತಿಯನ್ನು ಪಡೆಯುವಂತಹ ಸದವಕಾಶವನ್ನು ಹಾಲಿ ಸಭಾಧ್ಯಕ್ಷ ಯು ಟಿ ಖಾದರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಐವತ್ತು ರೂಪಾಯಿ ಪ್ರವೇಶದ ಶುಲ್ಕ, ಕೆ ಎಸ್ ಟಿ ಡಿ ಸಿಯಲ್ಲಿ ನೋಂದಾವಣಿ ಮಾಡಿದಂಥವರು ಬರ್ತಾರೆ, ವಿಧಾನಸೌಧವನ್ನು ನೋಡಿ ಹೋಗ್ತಾರೆ. ಅಷ್ಟೇಯಾ? ಇಲ್ಲ, ಅದಕ್ಕೆ ಅನುಭವ ಇರುವಂತಹ ಗೈಡ್ಗಳಿದ್ದಾರೆ. ಸರಿಸುಮಾರು ಹದಿನೆಂಟು ಜನ ಗೈಡ್ಗಳಿದ್ದಾರೆ. ಜ್ಞಾನಶೇಖರ್ ಸೇರಿದಂತೆ ಹಲವರು ಗೈಡ್ಗಳು ಆ ಗೈ ವಿವರವನ್ನು ಕೊಡ್ತಾ ಹೋಗ್ತಾರೆ, ಸಂಪೂರ್ಣವಾದ ವಿವರವನ್ನು. ವಿಧಾನಸೌಧವನ್ನು ನೋಡುವುದು ಒಂದು ಕಡೆಗೆ, ಅಥವಾ ಕೆಲವೊಬ್ಬರು ವಿಧಾನಸೌಧ ನೋಡಿಬಿಟ್ಟಿದ್ದೇವೆ ಅಂತಂದರೆ ಹೇಗೆ ಅಂತಂದರೆ, ಮಂತ್ರಿ ಮಹೋದಯರ ಬಳಿ ಲೆಟರ್ ತರಕ್ಕೆ ಹೋಗ್ತಾರಲ್ಲ, ಆವಾಗ ವಿಧಾನಸೌಧಕ್ಕೆ ಮೆಟ್ಲು ಹತ್ತೋದು ಅಥವಾ ಲಿಫ್ಟಲ್ಲಿ ಹೋಗ್ಬಿಟ್ಟು ಬಂದ್ಬಿಟ್ಟು ಒಂದು ಲೆಟರ್ ತಂದುಬಿಟ್ರೆ ಮಹತ್ ಸಾಧನೆ ಅನ್ನುವಂತಹ ಒಂದಷ್ಟು ಜನರಿದ್ದರ ಮಧ್ಯೆಯೊಳಗೂ ಕೂಡ ಪೂರ್ಣ ಮಾಹಿತಿ ಬೇಡವಾ?
ಪೂರ್ಣ ಮಾಹಿತಿಯನ್ನು ಈ ಗೈಡ್ಗಳು ಕೊಡ್ತಾರೆ. ಒಂದು ವಿಶೇಷವನ್ನು ಗಮನಿಸಬೇಕು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪೂರ್ಣಗೊಂಡ ಇದು ಕರ್ನಾಟಕ ವಿಧಾನಸಭೆ ಮತ್ತು ಕರ್ನಾಟಕ ವಿಧಾನ ಪರಿಷತ್ ಎರಡಿದ್ದಂಥದ್ದು. ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರು ಶಿಲ್ಪಕಲಾ ಕಾವ್ಯ, ಕಲ್ಲಿನಲ್ಲಿ ಶಿಲ್ಪಕಲೆ ಮಹಾಕಾವ್ಯ ಅಂತ ಕಲ್ಪಿಸಿಕೊಂಡ ಬೃಹತ್ ಗ್ರಾನೈಟ್ ರಚನೆಯ ಕೇಂದ್ರ ಗುಮ್ಮಟ, ವಿದ್ಯುಕ್ತ ಮೆಟ್ಟಿಲುಗಳು, ಕೆತ್ತಿದ ಕಂಬಗಳು, ಅಲಂಕಾರಿಕ ಮರಗೆಲಸಗಳನ್ನು ಒಳಗೊಂಡಿರ್ತಕ್ಕಂಥದ್ದು, ಸರ್ಕಾರಿ ಕೆಲಸ ದೇವರ ಕೆಲಸಂತಹ ಶಾಸನಗಳು, ಅಶೋಕ ಚಕ್ರದಂತಹ ಲಕ್ಷಣಗಳು, ನೈತಿಕ ಆಡಳಿತ ಮತ್ತು ರಾಷ್ಟ್ರೀಯ ಏಕತೆಯ ಆದರ್ಶಗಳನ್ನು ತಿಳಿಸುತ್ತದೆ ಈ ವಿಧಾನಸೌಧದ ಕಟ್ಟಡ. ಇದರ ಮಾಹಿತಿ ಇಂಚಿಂಚು ಬೇಕು. ಆ ಇಂಚಿಂಚು ಮಾಹಿತಿಯನ್ನು ಕೊಡೋದಕ್ಕೆ ಅನೇಕ ಗೈಡ್ಗಳಿದ್ದಾರೆ. ಅದರಲ್ಲಿ ಜ್ಞಾನಶೇಖರ್ ಅಂತವರು ಕೂಡ ಜ್ಞಾನದ ಮಟ್ಟವನ್ನು ಹೆಚ್ಚಿಸಿಕೊಂಡು ಅನೇಕ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
And that has been decorated here in entire Vidhan Soudha. We have lotus plays a very significant role. And lot of stone lotuses are there on the front side. And that has been richly decorated. And this is the eastern part. Almost all the roof, you see the Tanjore art, you see the peacock art there, you see the Gandaberunda, you see the floral. There are six hundred twenty-five floral motifs. They are all called floral motifs. ಅಂದ್ರೆ ಹೂವಿನ ಚಿತ್ತಾರ. ಕೆಂಗಲ್ ಹನುಮಂತಯ್ಯನ ಕನಸು ಏನಾಗಿತ್ತು ಅಂತಂದ್ರೆ, ಈ ಒಂದು ಈಸ್ಟರ್ನ್ ಎಂಟ್ರೆನ್ಸ್ ಏನ್ ಹೇಳ್ತೇವೆ ಅದು ಬಹಳ ಮುಖ್ಯಮಂತ್ರಿ ಆದಾಗ ಒಂದು ಭವ್ಯವಾಗಿರೋ ಕಟ್ಟಡ ಕಟ್ಟಬೇಕು ಅಂತ. That means one once upon, I mean during U S S R relationship, a Russian delegation, uh, one lady keeps, keeps on asking Kengal Hanumanthaiah, sir, you have been showing me all the European style building. Don't you have your own architecture? Then he got, he got something. During that time, we didn't have our own building. And this is the first after independence, Vidhan Soudha is a
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸಾರ್ಕ್ ಶೃಂಗಸಭೆ ಅಂತ ಅನೇಕ ಕಾರ್ಯಕ್ರಮಗಳು ವಿಧಾನಸೌಧದಲ್ಲಿ ನಡೀತು. ಅದು ಒಳಗಡೆ ಹೋಗಿ ನೋಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊನ್ನೆ ಇಪ್ಪತ್ತೈದನೇ ತಾರೀಕು ವಿದ್ಯುಕ್ತವಾಗಿ ಆರಂಭವಾಯಿತು. ಸಾರ್ವಜನಿಕರಿಗೆ ಮುಕ್ತ ಪ್ರವೇಶವನ್ನು ಕಲ್ಪಿಸಲಾಗಿದೆ. ಇದು ಮೆಚ್ಚಬೇಕಾಗಿರ್ತಕ್ಕಂಥದ್ದು. ಬಹುಶಃ ಮೈಸೂರು ಸರ್ಕಾರವಿದ್ದಾಗ ಬೆಂಗಳೂರಿನೊಳಗೆ ಟೌನ್ ಹಾಲ್ ಒಳಗೆ ಅಧಿವೇಶನ ನಡೀತಾ ಇತ್ತು. ನಂತರ ಇದಾಯಿತು. ಕೆ ಸಿ ರೆಡ್ಡಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಪ್ರಧಾನಿಯಾದಂತಹ ಜವಾಹರ್ಲಾಲ್ ನೆಹರು ಅವರು ಜುಲೈ ಹದಿಮೂರು ಸಾವಿರದ ಒಂಬೈನೂರ ಐವತ್ತೊಂದರೊಳಗೆ ಇದಕ್ಕೆ ಅಡಿಗಲ್ಲನ್ನು ನೆರವೇರಿಸ್ತಾರೆ. ಆದರೆ ಪ್ರಸ್ತಾವನೆಯಲ್ಲಿ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಚದರ ಅಡಿ ವಿಸ್ತೀರ್ಣ, ಮೂವತ್ತೈದು ಲಕ್ಷ ಅಂದಾಜು ವೆಚ್ಚದ ಎರಡು ಅಂತಸ್ತಿನ ಇಟ್ಟಿಗೆ ಕಟ್ಟಡನ ಇದನ್ನು ಆಲೋಚನೆ ಮಾಡಿರ್ತಾರೆ, ಕಟ್ಟಬೇಕು ಅಂತ ಹೇಳಿ. ಆದರೆ ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆಯ ನಂತರ ಹೊಸದಾಗಿ ಆಯ್ಕೆಯಾದಂಥ ಕೆಂಗಲ್ ಹನುಮಂತಯ್ಯನವರು ಕೆಂಗಲ್ ಹನುಮಂತಯ್ಯನವರು ಮಾತನಾಡಬೇಕಾದ್ರೆ ಅನೇಕರಿಗೆ ರೋಮಾಂಚನವಾಗಬೇಕಾಗ್ತದೆ. ಅನೇಕ ಹೊಸ ಹೊಸ ಆಲೋಚನೆಗಳನ್ನು ಅನುಷ್ಠಾನಗೊಳಿಸಿದಂಥವ್ರು ಅಷ್ಟೇ ಅಲ್ಲ, ಕೆಂಗೇರಿ ಅಂದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿಯಲ್ಲಿ ಅವರು ವಿದ್ಯಾಭ್ಯಾಸವನ್ನು ಮಾಡಿದ್ರು ಅನ್ನುವಂಥ ಹೆಮ್ಮೆ ಈ ಭಾಗದ ಜನಕ್ಕೆ.
ಅವರು ಮುಖ್ಯಮಂತ್ರಿ ಆದಮೇಲೆ ಒಂದು ದಿಟ್ಟ ಪರಿಷ್ಕರಣೆಯನ್ನು ಕೈಗೊಳ್ತಾರೆ. ಇಪ್ಪತ್ತ್ಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಐವತ್ತೆರಡರಂದು ಮಂಜೂರಾದ ಈ ಹೊಸ ಯೋಜನೆಯನ್ನು ಐದು ಲಕ್ಷ ಚದುರ ಅಡಿಗಳಿಗಿಂತ ಹೆಚ್ಚಿನ ಗಾತ್ರದ ಸ್ಮಾರಕ ಗ್ರಾನೈಟ್ ರಚನೆಯನ್ನು ಇದನ್ನು ಪರಿವರ್ತನೆಯನ್ನು ಮಾಡ್ತಾರೆ ಸನ್ಮಾನ್ಯ ಕೆಂಗಲ್ ಹನುಮಂತಯ್ಯನವರು. ನಿಜಕ್ಕೂ ಅತ್ಯಂತ ಹೆಮ್ಮೆಯ ಸಂಗತಿ. ಸಾವಿರದ ಒಂಬೈನೂರ ಐವತ್ತಾರು ಸೆಪ್ಟೆಂಬರ್ ಇಪ್ಪತ್ತ ಎಂಟರಂದು ಔಪಚಾರಿಕವಾಗಿ ವಿಧಾನಸೌಧ ಉದ್ಘಾಟನೆಯಾಗತ್ತೆ ಐದು ವರ್ಷಗಳಲ್ಲಿ. ಈಗೇನಾದರೂ ಆ ಯೋಜನೆ ಹಾಕ್ಕೊಂಬಿಟ್ರೆ ಐದಲ್ಲ ಐವತ್ತು ವರ್ಷ ಆದರೂ ಬಗೆಹರಿಯುವುದಿಲ್ಲ. ಅದು ಒಂದು ಕಡೆಗೆ. ಇಂತಹ ವಿಧಾನಸೌಧ ಬಹಳಷ್ಟು ಜನ ಹೇಳಿದ್ರೆ ವಿಧಾನಸೌಧ ಅಂದ ತಕ್ಷಣ ಕಚ್ಚಾಟದ ಜಾಗ ಕಣ್ರಿ, ಕಿತ್ತಾಡ್ತಾರೆ ಕಣ್ರಿ, ಹೊಡೆದಾಡ್ತಾರೆ ಕಣ್ರಿ, ಸಾಮಾನ್ಯ ಜನರು ಬಳಸಲಾರದಂತಹ ಭಾಷೆಗಳನ್ನು ನಮ್ಮ ಜನಪ್ರತಿನಿಧಿಗಳು ಬಳಸೋದನ್ನು ನಾವು ಟಿ ವಿ ಮಾಧ್ಯಮದಲ್ಲಿ ನೋಡ್ತೀವಿ ಕಣ್ರಿ ಅಂತ ಮಾತನಾಡುವವರ ಮಧ್ಯದೊಳಗೆ ಅದನ್ನು ಪಕ್ಕಕ್ಕೆ ಇಟ್ಟು ಕೇವಲ ವಿಧಾನಸೌಧದ ಕಲ್ಪನೆಯನ್ನು ನಮ್ಮ ಮುಂದೆ ಕಣ್ಣು ಮುಂದೆ ತಂದುಕೊಂಡಾಗ ಅದು ಹೇಗಿತ್ತು, ಹೇಗಿದೆ, ಏನಾಗಿದೆ, ಎಲ್ಲೆಲ್ಲಿಂದ ವಿಧಾನಸೌಧ ನೋಡ್ತಾ ಹೋಗಬೇಕು. ಕೇವಲ ಮೂರನೇ ಮಹಡಿ ಎರಡನೇ ಮಹಡಿಯಲ್ಲಿ ಮಂತ್ರಿಗಳಿದ್ದಾರೆ, ಅಲ್ಲಿ ಹೋಗಿ ಒಂದು ಪತ್ರ ತಂದು ಬಿಡ್ತೀವಿ ಅಂದ್ರಲ್ಲ. ವಿಧಾನಸೌಧಕ್ಕೆ ಅಡಿಗಲ್ಲು ಹಾಕಿದಾಗಿನಿಂದ ಸಂಪೂರ್ಣ ವಿಧಾನಸೌಧದ ಪರಿಚಯವನ್ನು ಈ ಗೈಡ್ಗಳು ಮಾಡಿಕೊಡ್ತಾ ಇದ್ದಾರೆ. ವಿದ್ಯುಕ್ತವಾಗಿ ಇಪ್ಪತ್ತೈದನೇ ತಾರೀಕು ಆರಂಭವಾದಂಥ ಪ್ರತಿ ಭಾನುವಾರ ಅದರ ವೀಕ್ಷಣೆಗೆ ಅವಕಾಶ ಇದೆ. ಆ ವೀಕ್ಷಣೆಯಲ್ಲಿ ಕೆಲವೊಂದು ಗೈಡ್ಗಳು ವಿವರಣೆ ಕೊಟ್ಟಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದಾನೆ. ನೀವು ಕೂಡ ಒಮ್ಮೆ ಹೋಗಿ ವಿಧಾನಸೌಧವನ್ನು ನೋಡುವ ಅವಕಾಶವನ್ನು ಮಾಡಿಕೊಟ್ಟಿರೋದನ್ನು ಸದುಪಯೋಗಪಡಿಸಿಕೊಳ್ಳಿ. ಕೆಂಗಲ್ ಕನಸು ನನಸು ಮಾಡಿದ್ರ ಯು ಟಿ ಖಾದರ್ ಅನ್ನುವಂಥದ್ದು. ಯಾವುದೇ ಪಕ್ಷ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಮತ ಇರಲಿ, ಕೆಲವೊಂದು ಬಾರಿ ಕೆಲವೊಂದು ಕೆಲಸಗಳನ್ನು ಅಭಿನಂದಿಸಬೇಕಾಗತ್ತೆ, ಅಭಿವಂದಿಸಬೇಕಾಗತ್ತೆ. ಅಂಥದ್ರೊಳಗೆ ಯು ಟಿ ಖಾದರ್ ಅವರು ಇದರ ಪ್ರವೇಶಕ್ಕೆ ಮುಕ್ತ ಅವಕಾಶವನ್ನು ಕಲ್ಪಿಸಿಕೊಟ್ಟು ಪೀಪಲ್ಸ್ ಪ್ಯಾಲೇಸ್ ವಿಧಾನಸೌಧಕ್ಕೆ ನೋಡುವ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕ ನಿಜಕ್ಕೂ ಹೆಮ್ಮೆಯ ಸಂಗತಿ. ವಿಧಾನಸೌಧದ ವೈಶಿಷ್ಟ್ಯವನ್ನು ಎಲ್ಲರೂ ಕಣ್ತುಂಬಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.